ಹಲೋ, ಏನಣ್ಣ ಇದು ನಿಮ್ಮ ಹೆಸರು ಹೇಳ್ಕೊಂಡು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸ್ಟೇಷನ್ ಅಲ್ಲಿ?
ಹೌದು, ಕೊಡ್ತಾರೆ, ಇನ್ನೇನ್ ಮಾಡ್ತಾರೆ ಹೇಳ್ರಿ. ನಮ್ ಜ ಅಲ್ಲ, ನಮ್ಗೆ ಕೊಟ್ಬಿಟ್ಟು ನಮ್ಗೆ ಏನ್ ನೀವು, ನಾನೇನ್ ಕೆಲಸ ಮಾಡಿದ್ದೆ, ನನ್ಗೆ ಯಾಕೆ ಹಂಗ್ ಮಾಡಿದಿರಿ ನೀವು?
ಹೌದಾ?
ಏನ್ ನಿಮ್ಗೆ ತೊಂದ್ರೆ ಏನ್ ಮಾಡಿದ್ದೆ ಅಂದೆ.
ಏನಕ್ಕೆ?
ಅಲ್ಲ, ನಾನು ಇಡೀ ಪ್ರಪಂಚದಲ್ಲೇ ಮೊನ್ನೆ ಇವರು ಮಾಡಿದ್ರು, ಯಾರು ಅದೇ ತರನೇ ಪೂಜೆ ಮಾಡಿದ್ದಾರೆ, ಬೇಕಾಬಿಟ್ಟಿಯಾಗಿ ಇಂಡಿಪೆಂಡೆನ್ಸ್ ಡೇ ಮಾಡಿದ್ದಾರೆ ಅಂತ ಬರೀತಿಯಲ್ಲ, ಏನ್ ಬೇಕಾಬಿಟ್ಟಿಯಾಗಿ ಮಾಡಿದೀನಿ ಇಂಡಿಪೆಂಡೆನ್ಸ್ ಡೇ ನಾನು?
ಹಾ. ಹ್ಮ್. ಹಾ. ಅಲ್ಲಲ್ಲ, ನಾನು ನಾನು ವೈಯಕ್ತಿಕವಾಗಿ ನಾನು ಬರ್ದಿರೋದಲ್ಲ.
ಅಲ್ಲಪ್ಪ, ವಿಡಿಯೋ ಮಾಡಿರೋದು ಯಾರು, ಬರ್ದಿರೋದು ಯಾರು ನನ್ಗೆ ಗೊತ್ತಾಗಲ್ವಾ? ಯಾರ್ದು ನ್ಯೂಸ್ ಅದು ಅಂತ?
ಅಲ್ಲಲ್ಲ, ಸ್ಟೇಟ್ಮೆಂಟು ಅವ್ರು ಬಂದು ತಗೊಂಡ್ ಬಂದು ಸುದ್ದಿ ಮಾಡ್ಬೇಕು ಅಂತ.
ಯಾವನೋ ಸ್ಟೇಟ್ಮೆಂಟ್ ಕೊಡ್ತಾನೆ, ನಾನು ಇವಾಗ ಸ್ಟೇಟ್ಮೆಂಟ್ ಕೊಡ್ತೀನಿ, ನನ್ ಕೆಲಸ ಮಾಡು, ಬರೀ ಈಗ ಬರೀತ್ಯಾ?
ಹ್ಮ್. ಹಾ.
ಸ್ಟೇಟ್ಮೆಂಟ್ ಕೊಡ್ತೀನಿ ನಾನು, ನಮ್ಮ ಹುಡುಗನ ಕೈಲಿ ಇವಾಗ ಸ್ಟೇಟ್ಮೆಂಟ್ ಕೊಡಿಸ್ತೀನಿ.
ಏನಂತ ಅಣ್ಣ? ಹಾ.
ಸಿದ್ದರಾಮಯ್ಯನೋ ಸರಿ ಇಲ್ಲ, ಸಿದ್ದರಾಮಯ್ಯ ಇವಾಗ ನೀನು ಬರ್ದಂಗೈತೆ ಅಲ್ಲಿ, ಅಂದ್ರೆ ಸಿ ಎಂ ಸರಿಗಿಲ್ಲ ಅಂತ ಬರ್ದಂಗೈತೆ, ಸ್ಟೇಟ್ಮೆಂಟ್ ಕೊಡ್ತೀನಿ.
ಹಾ. ಹಾ. ಹ್ಮ್.
ಹಂಗಾರೆ ನಿನ್ ತಲೆ ಇಲ್ವಾ ಪತ್ರಕರ್ತನಾದ್ರೆ? ಅದು ಕರೆಕ್ಟ್ ವಿಮರ್ಶೆ ಮಾಡಿ ಸರಿನೋ ತಪ್ಪು ಅನ್ನು ಬರಿಬೇಕು ಅದನ್ನ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಯಾವನೋ ಏನೋ ಹೇಳ್ದ ಅನ್ಬಿಟ್ಟು ಬರ್ದ್ಬಿಟ್ರೆ, ಅನಿಲ್ ಏನು ಅನಿಲ್ ಸರಿ ಇಲ್ಲ ಅನಿಲ್ ಅಂತ ಬರ್ದ್ಬಿಟ್ರೆ, ನಾನು ಹೇಳ್ಬಿಟ್ರೆ ಬರ್ಕೊಂಡ್ಬಿಡ್ತೀನಿ ಹಂಗಂತ.
ಹ್ಮ್. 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 ಹ್ಮ್.
ಹಾ,
ಹ್ಮ್. ಈಗ ಏನ್ ಮಾಡ್ಬೇಕಣ್ಣ?
ಏನ್ ಮಾಡೋದೇನಿಲ್ಲ, ಅದಕ್ಕೆ ಹೇಳ್ದೆ, ಅದಕ್ಕೆ ಮಾಡ್ಬೇಕು ಅಂತ ಮೊನ್ನೆ ಹಂಗೆ ತಲೆ ಕಿಕ್ಕಿತ್ತು ನನ್ಗೆ, ಹಂಗೆ ಅದಕ್ಕೆ ತಗೊಂಡೆ ಫೋನ್, ನಿನ್ ಫೋನ್ ಎತ್ತಲಿಲ್ಲ ಅವತ್ತೇನೆ.
ಹ್ಮ್. ಹಾ.
ಅದಕ್ಕೆ ಇವಾಗ ಹೇಳ್ತಿದ್ದೀನಿ ಏನ್ ಮಾಡ್ಬೇಕು ಅಂತಂದ್ರೆ, ಅದಕ್ಕೆ ಇವಾಗ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದೇನ್ ಮಾಡ್ಬೇಕು ಇವಾಗ ಹೇಳ್ತಾರೆ.
ಹಾ. ಹಾ.
ಮುಂಚೆ ತರ ಗೂಬೆ ತರ ಕೂತ್ಕೊಂಡು, ಗೂಬೆ ತರ ಬ್ಲಾಕ್ ಮೇಲ್ ಮಾಡ್ಕೊಂಡು, ಬಂದವ್ರಿಗೆಲ್ಲ ಕಾಸು ಕೊಟ್ಕೊಂಡು, ಇವೆಲ್ಲ ಸಮಾಧಾನ ಮಾಡ್ಕೊಂಡು ಇರಕ್ಕಾಗಲ್ಲ ನಾನು.
ಹ್ಮ್. ಹಾ.
ಅದಕ್ಕೆ ಹೇಳ್ಬೇಕು, ನನ್ ಗೌರವ ಕಳೆದಿದ್ಯಾ ತಾಲೂಕೆಲ್ಲ ಏನೋ ಕೆಟ್ಟದಾಗಿ ಹೆಸರು ಮಾಡಿ, ಈಗ ನಿನ್ ಗೌರವ ಕಳೆದಿದ್ರೆ ನಾನು ಇಲ್ಲ ನಿನಗೆ ಅದಕ್ಕೆ ತಕ್ಕನಾಗಿ ಆ ಗೌರವ ಕಳೆದಿರೋ ತಕ್ಕನಂಗೆ ನಾನು ಅದಕ್ಕೇನು ನನ್ ಕಡೆಯಿಂದ ನಾನ್ ಪರಿಹಾರ ಮಾಡ್ಬೇಕು, ಆ ಪರಿಹಾರ ಅಂತೂ ನಾನ್ ಸುಮ್ನೆ ಇರ್ತೀನ, ನಾನು ಮಾಡೇ ಮಾಡ್ತೀನಿ
ಹಾ. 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 ಹ್ಮ್. ಸರಿ ಅಣ್ಣ, ಆಯ್ತು. ಅಷ್ಟು ಮನ್ಸಲ್ಲಿದ್ರೆ ಮಾಡ್ರಣ, ಆಯ್ತು, ನಡೀತೈತಿ ನಿಮ್ದು.
ಮಾಡ್ತೀನಿ.
ಹ್ಮ್, ಸರಿ ಅಣ್ಣ, ಆಯ್ತು ಅಣ್ಣ.
ಅಂದ್ರೆ ನಿನ್ನ ಉದ್ದೇಶ ನಾನೇನ್ ಬೆದರ್ಸೋದಕ್ಕ ನೀನ್ ಸುದ್ದಿ ಮಾಡೋದು ನಿನ್ನ?
ಅಣ್ಣ, ಬೆದರ್ಸೋದಂತಲ್ಲ ಅಣ್ಣ, ಅವನು ಸ್ಟೇಟ್ಮೆಂಟ್ ಕೊಟ್ಟು ನಾನು ಬರ್ತಿದ್ದೀನಿ. ನೀವು ಅದು ಕೌಂಟರ್ ನಿಮ್ಮವ್ರ ಯಾರನ್ನ ಹುಡುಗರು ಇದೆ, ಇವಾಗ ಕಂಪ್ಲೇಂಟ್ ಕೊಡೋ ಕೆಲಸ ಮಾಡೋ ಬದಲು ಸ್ಟೇಟ್ಮೆಂಟ್ ಕೊಟ್ಟು ನಾವು ಸುದ್ದಿ ಮಾಡ್ತಾ ಇರ್ಲಿಲ್ವಾ?
ಈಗ ನಾನು ಕೊಡ್ತೀನಿ ತಗೋ, ಈಗ ಒಂದ್ ಕೆಲ್ಸ ಮಾಡಪ್ಪ, ನಾನು ಇವಾಗ ಕೊಡ್ತೀನಿ, ಒಂದ್ ಸುದ್ದಿ ಮಾಡಪ್ಪ ನೋಡೋಣ.
ನೀವು ಅವಾಗ ನನ್ನನ್ನು ಕೇಳೋದು ನೀವು ಹಾ. ಏನಂತ?
ಇವಾಗ ಮಾಡು ಹೇಳ್ತಾ ಇದ್ದೀನಿ, ಅದನ್ನೇ ಹೇಳ್ತಿದ್ದೀನಲ್ಲ, ನರೇಂದ್ರ ಮೋದಿ ಬಗ್ಗೆ ಸುದ್ದಿ ಮಾಡು, ಇವಾಗ ಸುದ್ದಿ ಕೊಡ್ತೀನಿ.
ಹಾ. ಹಾ.
ಇಲ್ಲಾಂತಂದ್ರೆ ಸಿದ್ದರಾಮಯ್ಯನವ್ರ ಬಗ್ಗೆ ಕೊಡ್ತೀನಿ ಮಾಡು, ಇಲ್ಲಾಂದ್ರೆ ಮೇಲೂರು ರವಿ ದಿನ ಮಾಡ್ತೀಯಲ್ಲ ಸುದ್ದಿ ದೇವರಾಗೆ, ಇವಾಗ ಮೇಲೂರು ರವಿ ಮೇಲೆ ಬೇರೆ ಇಶ್ಯೂ ಇರೋದನ್ನ ಹೇಳ್ತೀನಿ ಮಾಡು.
ಹಾ. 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 ಅಣ್ಣ, ಯಾರ್ದುನು ಇರೋದನ್ನ ಇದ್ದಂಗೆ ಹೇಳಿದೀವಿ ಆಯ್ತಾ? ಇಲ್ದಿದ್ದು ನಾವು ಕ್ರಿಯೇಟ್ ಮಾಡಿ ಯಾರ ಮೇಲೇನೂ ಬರ್ದಿಲ್ಲ ಆಯ್ತಾ?
ನೋಡಪ್ಪ ಮಾಡಪ್ಪ, ಕಾಸ್ ಕೊಡ್ತಾರೆ ಅವರು, ಕಾಸ್ ಕೊಡ್ತಾರೆ ಅನ್ಬಿಟ್ಟು ಅವ್ರ ಬಗ್ಗೆ ಹಿಡ್ಕೊಂಡ್ ಕೆಲ್ಸಗಳು ಮಾಡ್ತೀರಿ. ನಾವ್ ಕಾಸ್ ಕೊಡಿಲ್ಲ ಅಂತ ನಮ್ ಬಗ್ಗೆ ಕೆಟ್ಟದಾಗ ಬರೀತೀರಿ.
ನಾವು ನೋಡೋಣ, ಪೇಪರ್ ಫೀಲ್ಡ್ ನಾವು ಬದುಕ್ತಾ ಇಲ್ಲ, ಪೇಪರ್ ಫೀಲ್ಡ್ ಅಲ್ಲಿ ನಾವು ಬದುಕೋರಲ್ಲ.
ಅದೇ ಅದೇ ನಾವ್ ಕಾಸ್ ಕೊಡ್ಲಿಲ್ಲ ಅಂತ ಸುಮ್ ಸುಮ್ನೆ ಹುಡ್ಕಿ ಹುಡ್ಕಿ ಏನೋ ಇಲ್ದೇ ಇರೋದ್ ಬರೀತೀರಿ.
ಅಲ್ಲಲ್ಲ ಅಲ್ಲಲ್ಲ, ಪೇಪರ್ ಫೀಲ್ಡ್ ಅಲ್ಲಿ ನಾವು ಬದುಕೋರಲ್ಲ. ನಮಗೂ ದುಡಿಮೆ, ನಮಗೂ ಅಗ್ರಿಕಲ್ಚರ್ ಎಲ್ಲ ಇದೆ.
ಹ್ಮ್, ನಾನ್ ನೋಡಿದೀನಿ ಬಿಡಪ್ಪ, ನಾನ್ ನೋಡಿದೀನಿ ನಾನ್ ನೋಡಿದೀನಿ ನಾವೇನ್ ನೋಡಿ.
ಅದು ಯಾರೋ ಬೇರೆಯವ್ರು ಇರ್ಬೋದು. ಹಾ, ಇರ್ಲಿ ಅಣ್ಣ.